ನಮಸ್ತೆ ಕರ್ನಾಟಕ, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು. ಏನಪ್ಪಾ ಇವತ್ತು ನಮ್ಮ ಕರ್ನಾಟಕದ ಜನತೆಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಲೇಡೀಸ್ಗಳು, ಎಸ್ಪೆಷಲಿ ಲೇಡೀಸ್ ಗಳಿಗೆ ಮನೇಲೆ ಕೂತ್ಕೊಂಡು ಅದೇನೋ ಪ್ಯಾಕಿಂಗ್ ಅಂತೆ, ಹತ್ತಿಯಿಂದ ಅದೇನೋ ಬತ್ತಿ ಮಾಡೋದಂತೆ, ಸಮ್ ಕ್ಯಾಂಡಲ್ ಬಿಸ್ನೆಸ್ ಅಂತೆ, ಇದೆಲ್ಲ ಇದೆಯಾ ಮೇಡಮ್ ನಿಮ್ಮ ಕಂಪ್ನಿಲಿ ಅಂತ ಕೇಳ್ಕೊಂಡು ನನಗೆ ಸಾಕಷ್ಟು ಜನ ಕಾಲ್ ಮಾಡ್ತಾ ಇದ್ದೀರಾ. ಫ್ರೆಂಡ್ಸ್, ಸಾಕಷ್ಟು ಮಹಿಳೆಯರಿಗೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಯಾವುದೇ ರೀತಿಯಾದಂತ Jobs ಆತರ ನಮ್ಮ ಕಂಪ್ನಿಲಿ ಇಲ್ಲ. ನಮ್ಮ ಕಂಪ್ನಿಲಿ ನಿಮಗೆ ಡೇಟಾ ಎಂಟ್ರಿ ವರ್ಕ್ ಸ್ವಲ್ಪ ಎಜುಕೇಶನ್ ಇರೋರಿಗೆ ಆದ್ರೂನು, ಎಜುಕೇಶನ್ ಇಲ್ದಲೆ ಇರೋರಿಗೆ ಮಾತೇ ಬಂಡವಾಳ ಅಂತ ನಾವೇನ್ ಹೇಳ್ತೀವಿ ಅಂತವರಿಗೆ ನಾನು ಟೆಲಿಕಾಲಿಂಗ್ ಜಾಬ್ ಕೊಡ್ತಾ ಇದ್ದೀನಿ. ನನ್ನ ಕಂಪ್ನಿ ಬಗ್ಗೆ ಸ್ವಲ್ಪ ಪ್ರಮೋಷನ್ ಮಾಡೋ ಅಂತದ್ದು ಏನಪ್ಪಾ ಅಂದ್ರೆ, ನಮ್ಮ ಕಂಪ್ನಿಲಿ ವರ್ಕ್ ಫ್ರಮ್ ಹೋಮ್ Jobs ಎಲ್ಲ ಇದೆ, Laptops ಎಲ್ಲ ಸೇಲ್ಸ್ ಮಾಡಿಸ್ತೀನಿ, ಅಂಡ್ ನೆಕ್ಸ್ಟ್ 10th PU ಮತ್ತೆ ಡಿಗ್ರಿ ಕರೆಸ್ಪಾಂಡಿಂಗ್ ಆಗಿ ಕಟ್ಕೊಳ್ಳೋ ಅಂತ ಆಪ್ಷನ್ಸ್ ಎಲ್ಲ ಇದೆ. ಅದ್ರ ಬಗ್ಗೆ ಸ್ವಲ್ಪ ಜನಗಳಿಗೆ ಮಾಹಿತಿ ಕೊಡ್ಲಿ ಅನ್ಕೊಂಡು ಟೆಲಿಕಾಲಿಂಗ್ ಮಾಡಿಸ್ತಾ ಇದೀವಿ ನಮ್ಮ ಕಂಪ್ನಿಯಿಂದ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ವಿದ್ಯಾರ್ಹತೆ ಇಲ್ಲ, ಏನ್ ಓದಿದ್ರು ಓಕೆ, ಜಸ್ಟ್ ಮಾತಾಡೋ ಅಂತ ಒಂದು ಇದಿದ್ರೆ ಸಾಕು, ಅವರಿಗೆ ನಾನು ಆರಾಮ್ಸೆ ಕೆಲಸ ಕೊಡ್ತೀವಿ. ನಮ್ಮ jcgroup.com ಅಲ್ಲಿ ಜಸ್ಟ್ 25 ಕಾಲ್ಸ್ ಡೈಲಿ ಕೊಡ್ತೀನಿ. 25 ಕಾಲ್ಸ್ಗೆ ನೀವು ಕಾಲ್ ಮಾಡ್ಬಿಟ್ಟು ನಮ್ಮ ಕಂಪ್ನಿ ಬಗ್ಗೆ ಪ್ರಮೋಷನ್ ಮಾಡಿದ್ರೆ ಸಾಕು, ಡೈಲಿ ಪೇಮೆಂಟ್ ಸಿಗುತ್ತೆ. ಯಾಕೆ ನೀವು ಸುಮ್ನೆ ಇದ್ದೀರಾ? ಆರಾಮಾಗಿ ಮನೇಲಿ ಕೂತ್ಕೊಂಡು ಡೈಲಿ ಪೇಮೆಂಟ್ ನ ತಗೊಳ್ಳಿ. ಇದನ್ನ ಬಾಯ್ಸ್ ಬೇಕಾದ್ರೂ ಮಾಡ್ಬೋದು, ಗರ್ಲ್ಸ್ ಬೇಕಾದ್ರೂ ಮಾಡ್ಬೋದು, ಏಜ್ಡ್ ಪರ್ಸನ್ ಸಹ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದೀನಿ. ನಮಸ್ತೆ ಕರ್ನಾಟಕ.